ರಮ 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 ಬಾ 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 ರಮ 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 ಬಾ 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 ರಮ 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 ಬಾ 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 ರಮ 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 ಬಾ ಬಾ ಬಾ.
ಹ್ಞೂ, ಆಯ್ತು.
ಬಾ ರಮ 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 ಬಾ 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 ರಮ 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 ಬಾ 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 ರಮ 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 ರಮ. ನಮಸ್ತೆ ವೀಕ್ಷಕರೇ, ಇಂದು ನನ್ನ ಪ್ರಾಣಿ ಪಕ್ಷಿಗಳಿಗೆ ಮತ್ತು ಹಲವು ಸಕಲ ಜೀವಿಗಳಿಗೂ ಕೂಡ ಈ ಉರಿಯುವ ರಣ ಬಿಸಿಲಿನಲ್ಲಿ ತಂಪಿನ ಪದಾರ್ಥಗಳನ್ನು ಹಾಕಬೇಕು ಅಂತ ಒಂದು ಸಂದೇಶವನ್ನು ಈ ಪ್ರಾಣಿ ಪಕ್ಷಿಗಳಿಗಾಗಿ ನೀಡ್ತಾ ಇದ್ದೀನಿ. ಬಂಧುಗಳೇ, ಉರಿಯುವ ರಣ ಬಿಸಿಲಿನಲ್ಲಿ ಸೌತೆಕಾಯಿ, ಬಾಳೆಹಣ್ಣು, ತರಕಾರಿ ಇಂಥ ಪದಾರ್ಥಗಳು ಹಾಕಿದ್ರೆ ಅವಕ್ಕೂ ಕೂಡ ಆರೋಗ್ಯ ಚೆನ್ನಾಗಿರ್ತದೆ ಅನ್ನೋ ಒಂದು ಭಾವನೆ ಇಟ್ಕೊಂಡು ದಾನಿಗಳು ನೀಡಿದಂಥ ಹಲವು ಹಣ್ಣುಗಳು, ತರಕಾರಿಗಳನ್ನು ತಂದು ಮತ್ತು ಆ ದಾಹದ ನೀರಿನ ಬಾಯಾರಿಕೆ ಕೂಡ ಆ ನೀರನ್ನು ವ್ಯವಸ್ಥೆಯನ್ನು ಮಾಡಿ ಆ ಮೂಕ ಪ್ರಾಣಿಗಳಿಗೆ ಒಂದು ಸೇವೆ ಮಾಡುವಂಥ ಕೆಲಸಗಳನ್ನು ನಾನು ನಮ್ಮ ತಂಡದವರು ಮಾಡ್ತಾ ಇದ್ದೀವಿ. ಬಂಧುಗಳೇ, ಪ್ರತಿಯೊಬ್ಬರು ಕೂಡ ಈ ಬೇಸಿಗೆಯಲ್ಲಿ ಪಶು ಪಕ್ಷಿಗಳನ್ನ ಕಾಪಾಡುವಂಥದ್ದು ನಾವೆಲ್ಲರೂ ಸೇರಿ ಮಾಡಬೇಕು. ಅದಕ್ಕಾಗಿ ಇವತ್ತು ನೋಡಿ, ಆ ಸಕಲ ಬ್ರಹ್ಮಾಂಡ ಜೀವರಾಶಿಯನ್ನು ಸಂರಕ್ಷಣೆ ಮಾಡುವಂಥ ಸೇವೆಗಳು ನಮ್ಮದಾಗಿರಬೇಕು. ಅದಕ್ಕಾಗಿ ನಾನು ನಮ್ಮ ತಂಡದವರು ಪ್ರತಿನಿತ್ಯ ಇಂಥ ಸೇವೆಗಳನ್ನು ಮಾಡೋದು. ಬೇಸಿಗೆಗಳಲ್ಲಿ ಅವಕ್ಕೆ ದಾಹ ನೀಗಿಸೋಕೆ ನೀರಿಡೋದು ಮತ್ತು ಹಣ್ಣುಗಳನ್ನ ಹಾಕುವಂಥದ್ದು, ಇವೆಲ್ಲ ಸೇವೆಗಳನ್ನ ನಾವು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಗ್ರಾಮಗಳಲ್ಲಿ ನೀವು ಕೂಡ ಇಂಥ ಸೇವೆಗಳನ್ನ ಮಾಡಬೇಕು ಅನ್ನೋದು ಒಂದು ಭಾವನೆ ಇಟ್ಕೊಂಡು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಚೆನ್ನಾಗಿ ಬಂದಲ್ಲ? ಹಂಗೆ ಮಂಗಗಳು ತಕ್ಕೋ ಹಂಗೆ. ಬಾಯ್ಲಿ.
ಜೂಮ್ ಮಾಡ್ಕೊ. ಮೇಲ್ಗಡೆ ಹೋಗಿ, ಮೇಲ್ಗಡೆ. ಹಾಂ, ಹಂಗೆ. ರಮ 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 ರಮ. ಬಾ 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 ಬಾ. ರಮ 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 ರಮ. ರಮ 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 ರಮ. ಬಾ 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 ತಳ. ಏಯ್, ಬಾ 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 ಬಾ. ರಮ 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 ರಮ. ಬಾ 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 ಬಾ. ಹಿಂಸೆ ಕೊಡಲ್ಲ ನೋಡೋಕೆ. ಬಾ ಬಾ ಬಾ. ರಮ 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 ರಮ. ಬಾ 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 ಬಾ. ಕಟ್ ಮಾಡು. ರಮ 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 ರಮ. ಉದ್ದಕ್ಕೆ ಉದ್ದಕ್ಕೆ ಮಾಡಮ್ಮ ವಿಡಿಯೋ. ಅದೇ ತಾನೇ ದೂರ ಹೋಗ್ಬೇಡ, ಹತ್ರಕ್ಕೆ ಬಾ ಬಾ. ರಮ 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 ರಮ. ಬಾ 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 ಬಾ. ರಮ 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 ರಮ. ಬಾ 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 ಬಾ. ರಮ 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 ರಮ. ಬಾ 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 ಬಾ.
ಬಾ. ಕಟ್ ಮಾಡೋದು. ಬಾ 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 ಬಾ. ರಮ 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 ರಮ. ಬಾ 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 ಬಾ. ರಮ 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 ರಮ. ಬಾ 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 ಬಾ. ರಮ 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 ರಮ. ಬಾ. ನಮಸ್ತೆ ವೀಕ್ಷಕರೇ, ಇಂದು ನನ್ನ ಪ್ರಾಣಿ ಪಕ್ಷಿಗಳಿಗೆ ಹಸಿವು ನೀಗಿಸಲು ಅಂತ ಇವತ್ತು ದಾನಿಗಳು ನೀಡಿದಂಥ ಹಣ್ಣುಗಳನ್ನು ತಂದು ಆ ಮೂಕ ಜೀವಿಗಳಿಗೆ ಹಸಿವನ್ನು ನೀಗಿಸುವಂಥ ಕೆಲಸವನ್ನು ನಾನು ನನ್ನ ಸ್ನೇಹಿತರು ಕೂಡ ಮಾಡ್ತಾ ಇದ್ದೀವಿ. ಬಂಧುಗಳೇ, ಉರಿಯುವ ರಣ ಬಿಸಿಲಿನಲ್ಲಿ ಆಹಾರ ಇಲ್ಲದ ಕಾರಣದಿಂದ ಸಕಲ ಜೀವಿಗಳಿಗೂ ಕೂಡ ಒಂದು ಹಸಿವನ್ನು ನೀಗಿಸುವಂಥದ್ದು, ದಾಹವನ್ನು ತೀರಿಸುವಂಥ ಕೆಲಸವನ್ನು ನಾನು ನಮ್ಮ ತಂಡದವರು ಸುಮಾರು ವರ್ಷಗಳಿಂದ ಈ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ ನೋಡಿ, ಪ್ರಕೃತಿಯಲ್ಲಿ ಇರುವಂಥ ಸಕಲ ಬ್ರಹ್ಮಾಂಡ ಜೀವರಾಶಿಗಳಿಗೂ ಕೂಡ ಹಸಿವಿದೆ ಎಂಬುವುದು ನಮಗೆಲ್ಲ ತಿಳಿಯಬೇಕು. ಅದಕ್ಕಾಗಿ ಈ ಕಾರ್ಯವನ್ನು ಪ್ರತಿ ವರ್ಷವೂ ಕೂಡ, ಪ್ರತಿ ದಿನವೂ ಕೂಡ ಈ ಮೂಕ ಜೀವಿಗಳನ್ನು ಸೇವೆಗಳನ್ನು ಮಾಡುವಂಥ ಕೆಲಸವನ್ನು ನಾನು ನಮ್ಮ ತಂಡದವರು ಮಾಡ್ತಾ ಇದ್ದೀವಿ. ಬಂಧುಗಳೇ, ಹಲವಾರು ಜೀವಿಗಳಿದ್ದಾವೆ. ಆ ಜೀವಿಗಳನ್ನು ಸಂರಕ್ಷಣೆ ಮಾಡುವ ಕಾರ್ಯ ನಮ್ಮದಾಗಿರಬೇಕು. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಇಂಥ ಕಾರ್ಯಕ್ಕೆ ಮತ್ತು ಈ ಪ್ರಾಣಿ ಪಕ್ಷಿಗಳ ಸಂರಕ್ಷಣೆಗಾಗಿ ಎಲ್ಲರೂ ಒಂದು ಒಲವು ನೀಡಬೇಕು ಅಂತ ಹೇಳಿ, ಮತ್ತು ನೋಡಿ, ಪ್ರತಿಯೊಬ್ಬರು ಕೂಡ ಪ್ರತಿ ಜಿಲ್ಲೆಯಲ್ಲೂ ಕೂಡ ಈ ಸೇವೆಗಳನ್ನು ಮಾಡುವಂಥ ಕಾರ್ಯಕರ್ತರು ಉಟ್ಕೊಂಡಿದ್ದಾರೆ, ಮಾಡ್ತಾ ಇದ್ದಾರೆ. ಮರಗಿಡಗಳನ್ನ ಕಾಪಾಡುವಂಥದ್ದಾಗಿರ್ಬೋದು, ಪ್ರಾಣಿ ಪಕ್ಷಿಗಳನ್ನ ಸಂರಕ್ಷಣೆ ಮಾಡುವಂಥದ್ದಾಗಿರ್ಬೋದು, ಆ ಪ್ರಕೃತಿಯನ್ನು ಕಾಪಾಡುವಂಥದ್ದಾಗಿರ್ಬೋದು, ಇಂಥ ಕೆಲಸಗಳನ್ನ ಹಲವಾರು ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಈ ಸೇವೆಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಬಾ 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 ಬಾ. ರಮ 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 ರಮ. ಯಾಕೋ ನೀನು ಹಿಂಗಾಡ್ತೀಯ ನೀನು ಲೇ? ಹಾಂ, ತಿನ್ನೋರು ತಾನು ತಿನ್ನಲ್ಲ, ತಿನ್ನೋರ್ಗೂ ತಿನ್ನಿಸ್ಕೊಡಲ್ಲ. ನಿನ್ನ ಕೆಲಸ ಭಾಳ ಆಯ್ತು ನಿಂದು, ಅತಿ ಆಯ್ತು ನಿಂದು. ಏಯ್, ತಾನು ತಿನ್ನಲ್ಲ, ತಿನ್ನೋರ್ಗೂ ತಿನ್ನಿಸ್ಕೊಡಲ್ಲ. ಎಲ್ಲ ಓಡಿಸ್ತೀಯ ಅವನು ಎಲ್ಲ ನಿನ್ನ ಕಡೆಯಿಂದ. ತಾನು ತಿನ್ನಲ್ಲ, ತಿನ್ನೋರ್ಗೂ ತಿನ್ನಿಸ್ಕೊಡಲ್ಲ ಇದು.
ತಿನ್ನಮ್ಮ, ತಿನ್ನಪ್ಪ, ತಿನ್ನಮ್ಮ, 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 ತಿನ್ನು, ತಿನ್ನು, ತಿನ್ನು. ರಮ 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 ರಮ. ಬಾ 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 ಬಾ. ಸ್ಟಾರ್ಟ್ ಮಾಡು. ಬಾ. ಮಂಗ ತೆಗಿ, ಮಂಗ. ಬಾ. ಜೂಮ್ ಮಾಡ್ಕೊ. ಮೇಲ್ಗಡೆ ಹೋಗಿ, ಮೇಲ್ಗಡೆ. ಹಾಂ, ಹಂಗೆ.